Hi friends, welcome back to the channel Shree Sai creations. ಇವತ್ತಿನ ವಿಡಿಯೋದಲ್ಲಿ ಮೂರು ರೀತಿಯ ಬೇಬಿ ಕುಚ್ಚುಗಳನ್ನು ತೋರಿಸ್ತಾ ಇದ್ದೀನಿ. ಡಿಫ್ರೆಂಟ್ ಡಿಫ್ರೆಂಟ್ ಆಗಿದೆ ಪ್ರತಿಯೊಂದು ಡಿಸೈನು. ಮೊದಲನೇ ಡಿಸೈನ್ಗೆ ಈ ಥರ ಬೀಡ್ಸ್ಗಳನ್ನು ತೊಗೊಂಡಿದ್ದೀನಿ. ಎರಡು ತರಹದ ಬೀಡ್ಸ್ಗಳನ್ನು ಯೂಸ್ ಮಾಡ್ತಿದ್ದೀನಿ. ಹಾಗೆ ನಾರ್ಮಲ್ ನೀಡಲ್ಗೆ ಈ ಥರ ಕಾಟನ್ ಥ್ರೆಡ್ನ ಪೋಣಿಸಿ ಇಟ್ಕೊಂಡಿದ್ದೀನಿ. ಇಲ್ಲಿ ಕ್ರೋಶನ ಯೂಸ್ ಮಾಡ್ತಿಲ್ಲ, ನಾರ್ಮಲ್ ನೀಡಲಿಂದ ಕುಚ್ಚಾಕಿ ತೋರಿಸ್ತೀನಿ. ಓಕೆ, ಸ್ಟಾರ್ಟ್ ಮಾಡ್ಕೊಳ್ಳೋಣ. ಸ್ಟಾರ್ಟಿಂಗಲ್ಲಿ ನೀಡಲ್ನ ಚುಚ್ಕೋತೀನಿ ಸೀರೆಗೆ. ನೀಡಲ್ನ ಚುಚ್ಚಿ ಈ ಥರ ಮೇಲೆ ತರಬೇಕು. ಇದೇ ಥರ ಒಂದು ಎರಡು ಮೂರು ಸಾರಿ ಲಾಕ್ನ ಮಾಡ್ಕೊಳ್ಳಿ ಮೊದಲು ಸೀರೆಗೆ. ಈ ಥರ ಲಾಕ್ ಮಾಡ್ಕೊತೀನಿ ನೋಡಿ, ಯಾವುದೇ ಕಾರಣಕ್ಕೂ ಬಿಚ್ಕೊಳ್ಳೋದಿಲ್ಲ ಈ ಥರ ಲಾಕ್ನ ಮಾಡಿಕೊಂಡ್ರೆ. ಇವಾಗ ಬೀಡ್ಗಳನ್ನು ಹಾಕ್ಕೊಳ್ಳೋಣ. ಮೊದಲು ಈ ಗೋಲ್ಡ್ ಕಲರ್ ಬೀಡ್ ಹಾಕ್ತೀನಿ. ಈ ಬೀಡ್ ಹಾಕಿ ಆಮೇಲೆ ಒಂದು ಪರ್ಲ್ ವೈಟ್ ಬೀಡ್ ಹಾಕ್ತಿದ್ದೀನಿ. ಓಕೆ, ಈ ಎರಡು ಬೀಡ್ಗಳನ್ನು ಹಾಕಿದೆ ಮೊದಲು. ಇವಾಗ ರೆಡಿ ಮಾಡ್ಕೊಂಡಿರೋ ಕುಚ್ಚನ್ನ ತಗೊಂಡಿದ್ದೀನಿ. ಇದಕ್ಕೆ ನೂರೈವತ್ತೆಳೆ ದಾರ ತೊಗೊಂಡಿದ್ದೀನಿ. ಇದನ್ನು ಯಾವ ಥರ ಮಾಡಬೇಕಂತ ಹಿಂದಿನ ವೀಡಿಯೋಗಳಲ್ಲಿ ನಾನು ತೋರಿಸಿದ್ದೀನಿ. ಬೇಕಂದರೆ ಹೋಗಿ ಚಾನಲ್ನಲ್ಲಿರುತ್ತೆ, ಚೆಕ್ ಮಾಡಿ. ಇದರಲ್ಲಿ ಒಂದು ಬೀಡನ್ನ ಇಟ್ಟು ಕಟ್ಕೊಂಡಿರ್ತೀನಿ. ಓಕೆ, ಈ ನೀಡಲ್ನ ಇದರಲ್ಲಿ ಹಾಕಬೇಕು ಈ ಥರ. ಓಕೆ, ಈ ಥರ ಮಾಡ್ಕೊಳ್ಳಿ. ಟೆಸಲ್ಸ್ನ ಮೊದಲೇ ರೆಡಿ ಮಾಡಿ ಇಟ್ಕೊಂಡಿರಬೇಕು. ಓಕೆ ನೋಡಿ, ಹಾಕಿದ ಮೇಲೆ ಮತ್ತೆ ಇವಾಗ ಈ ವೈಟ್ ಬೀಡ್ ಒಳಗಡೆ ಈ ನೀಡಲ್ನ ಹಾಕಿ ಹೊರಗಡೆ ತೆಗಿತೀನಿ. ವೈಟ್ ಬೀಡಿಂದ ನೀಡಲ್ನ ಹಾಕಿ ಹೊರಗಡೆ ತೆಗಿಬೇಕು. ಅದಾದಮೇಲೆ ಮತ್ತೊಂದು ಗೋಲ್ಡ್ ಕಲರ್ ಬೀಡನ್ನ ಯೂಸ್ ಮಾಡ್ಕೋತೀನಿ. ಈ ಬೀಡ್ ತೊಗೊಂಡಿದ್ದೀನಿ ಮತ್ತೊಂದು. ಓಕೆ ನೋಡಿ, ಈ ಥರ ಬರಬೇಕು ಶೇಪ್. ಇದನ್ನ ಇವಾಗ ಸೀರೆಗೆ ಲಾಕ್ ಮಾಡ್ಕೊಳ್ಳೋಣ. ಕರೆಕ್ಟಾಗಿ ನೋಡಿ, ಸೈಜ್ನ ನೋಡಿ ಇಟ್ಕೊಳ್ಳಿ. ಇಟ್ಕೊಂಡು ನೀಡಲ್ನ ಚುಚ್ತೀನಿ. ಇಲ್ಲಿ ನೋಡಿ, ಇಷ್ಟು ಇಷ್ಟು ಗ್ಯಾಪ್ ಇದ್ದರೆ ಸಾಕು. ನೀಡಲ್ನ ಚುಚ್ಕೊಂಡು ಲಾಕ್ ಮಾಡ್ಕೋಬೇಕು. ಬೇಗನೆ ಆಗುತ್ತೆ ಫ್ರೆಂಡ್ಸ್ ಈ ಥರ ಡಿಸೈನ್ಗಳು. ಕ್ರೋಶ ಬರದೇ ಇರೋರು ಈ ಥರ ಡಿಸೈನ್ಗಳನ್ನು ಟ್ರೈ ಮಾಡಿ. ನಾನೊಂದು ಎರಡೆರಡು ಮಾತ್ರ ಹಾಕಿ ತೋರಿಸ್ತೀನಿ. ನೀವು ಸೀರೆಗೆ ಹಾಕ್ತಾಯಿದ್ರೆ ಕಲರ್ ಕಾಂಬಿನೇಷನ್ ನೋಡಿಕೊಂಡು ಪಲ್ಲು ಅಪೋಸಿಟ್ ಆಗಿ ಡಬಲ್ ಕಲರ್ನಲ್ಲೂ ಕೂಡ ಹಾಕ್ಕೋಬೋದು, ಸಿಂಗಲ್ ಕಲರ್ನಲ್ಲೂ ಕೂಡ ಹಾಕ್ಕೋಬೋದು. ನೋಡಿ, ಈ ಥರ ಬಂತು. ನೋಡಿ, ಈ ಥರ ಕಾಣಿಸ್ತಾ ಇದೆ. ತುಂಬಾ ಚೆನ್ನಾಗಿ ಬಂತು ಫ್ರೆಂಡ್ಸ್ ಡಿಸೈನು. ನಿಮಗೂ ಕೂಡ ಇಷ್ಟ ಆಯಿತು ಅನ್ಕೋತೀನಿ. ಈ ನೀಡಲ್ನ ಈ ಬೀಡಿಂದ ಹೊರಗಡೆ ತೆಗೆದು, ಎರಡು ಬೀಡಿಂದ ಈ ಥರ ಹೊರಗಡೆ ತೆಗೆದು ಥ್ರೆಡ್ನ ಕಟ್ ಮಾಡ್ಕೋತೀನಿ. ನೋಡಿ, ಥ್ರೆಡ್ನ ಕಟ್ ಮಾಡಿಕೊಂಡೆ. ಇನ್ನೊಂದು ಹಾಕಿ ತೋರಿಸ್ತೀನಿ ಪಕ್ಕದಲ್ಲೇ.
ನೋಡಿ, ಎರಡು ಹಾಕಿದ್ದೀನಿ, ಒಂದು ಗ್ರೀನ್ ಕಲರ್ ಹಾಗೆ ಒಂದು ಸ್ಕೈ ಬ್ಲೂ ಕಲರ್ ಹಾಕಿದ್ದೀನಿ. ತುಂಬಾ ಚೆನ್ನಾಗಿ ಬಂದಿತ್ತು ಫ್ರೆಂಡ್ಸ್ ಡಿಸೈನು, ನೀವು ಒಮ್ಮೆ ಟ್ರೈ ಮಾಡಿ. ಕ್ರೋಶ ಬರದೇ ಇರೋರು ಬಿಗಿನರ್ಸ್ ಈ ಥರ ಡಿಸೈನ್ಗಳನ್ನು ಟ್ರೈ ಮಾಡ್ಬೋದು. ಈ ಡಿಸೈನ್ಗೆ ಪ್ರೈಸ್ ಬಂದು ಟೂ ಫಿಫ್ಟಿಯಿಂದ ತ್ರೀ ಹಂಡ್ರೆಡ್ವರೆಗೂ ಮಾಡ್ಕೋಬೋದು. ಈ ಡಿಸೈನ್ ಹೇಗಿದೆ ಅಂತ ಕಮೆಂಟ್ ಮುಖಾಂತರ ತಿಳಿಸಿ. ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಹಾಗೆ ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಿ. ನೆಕ್ಸ್ಟ್ ಡಿಸೈನ್ನ ತೋರಿಸ್ತಾ ಇದ್ದೀನಿ, ಕಂಟಿನ್ಯೂ ಆಗಿ ನೋಡ್ತಾ ಇರಿ. ಓಕೆ ನೋಡಿ, ಈ ಡಿಸೈನ್ಗೆ ಈ ಥರ ಬೀಡ್ಸ್ಗಳನ್ನು ತೊಗೊಂಡಿದ್ದೀನಿ. ಪರ್ಲ್ ಬೀಡ್ಸ್ ಹಾಗೆ ಗೋಲ್ಡ್ ಕಲರ್ ಸ್ಮಾಲ್ ರೌಂಡ್ ಬೀಡ್ಸ್ಗಳನ್ನು ತೊಗೊಂಡಿದ್ದೀನಿ. ಈ ಎರಡೂ ಬೀಡ್ಗಳನ್ನು ಯೂಸ್ ಮಾಡಿ ಡಿಸೈನ್ನ ತೋರಿಸ್ತೀನಿ. ಇದಕ್ಕೂ ಕೂಡ ಆಲ್ರೆಡಿ ಟೆಸಲ್ಸ್ನ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ನೀವು ಸೀರೆಗೆ ಮಾಡ್ತಾಯಿದ್ರೆ ಎಷ್ಟು ಬೇಕೋ ಅಂದಾಜು ಮೇಲೆ ಅಳತೆ ನೋಡಿಕೊಂಡು ಟೆಸಲ್ಸ್ನ ರೆಡಿ ಮಾಡಿ ಇಟ್ಕೋಬೇಕು ಮೊದಲೇ. ಓಕೆ, ಮೊದಲು ನೀಡಲ್ನ ಚುಚ್ಚಿ ದಾರನ ಹೊರಗಡೆ ತೆಗಿತೀನಿ. ಇದಕ್ಕೂ ಕೂಡ ಕಾಟನ್ ಥ್ರೆಡ್ನ ನಾರ್ಮಲ್ ನೀಡಲ್ಗೆ ಪೋಣಿಸಿ ಇಟ್ಕೊಂಡಿದ್ದೆ. ಒಂದು ಎರಡು ಮೂರು ಸಾರಿ ಈ ಥರ ಲಾಕ್ ಮಾಡ್ಕೊಳ್ಳಿ ಸೀರೆಗೆ. ಅದಾದಮೇಲೆ ಬೀಡ್ಸ್ಗಳನ್ನು ಆ್ಯಡ್ ಮಾಡ್ಕೋಬೇಕು. ಮೊದಲು ಒಂದು ಗೋಲ್ಡ್ ಬೀಡು, ಆಮೇಲೆ ಮತ್ತೆ ಒಂದು ವೈಟ್ ಬೀಡು, ಮತ್ತೊಂದು ಗೋಲ್ಡ್ ಬೀಡ್ ಹಾಕ್ತೀನಿ. ಅದಾದಮೇಲೆ ಮತ್ತೊಂದು ವೈಟ್ ಬೀಡು, ಮತ್ತೊಂದು ಗೋಲ್ಡ್ ಬೀಡು, ಮತ್ತೊಂದು ಗೋಲ್ಡ್ ಬೀಡು. ಈ ಮೂರು ಗೋಲ್ಡ್ ಬೀಡ್ ಹಾಕಿದ್ದೀನಿ, ಎರಡು ವೈಟ್ ಬೀಡ್ಗಳನ್ನು ಹಾಕಿದ್ದೀನಿ. ಇವಾಗ ಇದಕ್ಕೆ ಟೆಸಲ್ಸ್ನ ಆ್ಯಡ್ ಮಾಡಬೇಕು. tessels ಈ ಥರ ಹಾಕ್ಕೊಳ್ಳಿ. ಈ ಥರ ಹಾಕಿ ಮತ್ತೆ ಇವಾಗ ಬೀಡ್ಸ್ಗಳನ್ನು ಆ್ಯಡ್ ಮಾಡಬೇಕು. ಮೊದಲು ಗೋಲ್ಡ್ ಕಲರ್ ಬೀಡನ್ನ ಆ್ಯಡ್ ಮಾಡ್ಕೋತೀನಿ. ಮೊದಲು ಗೋಲ್ಡ್ ಕಲರ್ ಬೀಡು, ಅದಾದಮೇಲೆ ಮತ್ತೊಂದು ವೈಟ್ ಬೀಡು. ಫಸ್ಟ್ ಮಾಡ್ಕೊಂಡಲ್ಲ ಅದೇ ಥರ ಮಾಡ್ಕೋಬೇಕು ಇಲ್ಲೂ ಕೂಡ. ಮತ್ತೊಂದು ಗೋಲ್ಡ್ ಬೀಡು, ವೈಟ್ ಬೀಡು ಮತ್ತು ಗೋಲ್ಡ್ ಬೀಡು. ಮೂರು ಗೋಲ್ಡ್ ಬೀಡು, ಎರಡು ವೈಟ್ ಬೀಡ್ಗಳನ್ನು ಹಾಕ್ತೀನಿ. ಇದನ್ನು ಹಾಕಿ ಇವಾಗ ಸೀರೆಗೆ ಲಾಕ್ ಮಾಡ್ಕೋಬೇಕು. ನೋಡಿ, ಈ ಥರ ಸೀರೆಗೆ ಲಾಕ್ ಮಾಡ್ಕೋತೀನಿ. ಇಷ್ಟು ತಗೊಳ್ಳಿ. ಫಸ್ಟಿಗೆ ಒಂದು ಸೈಜ್ನ ನೋಡ್ಕೊಂಡ್ಬಿಡಿ, ಅದೇ ಸೈಜಲ್ಲಿ ಪ್ರತಿಯೊಂದು ಕುಚ್ಕು ಕೂಡ ಸೇಮ್ ಸೈಜ್ನ ಹಾಕ್ಕೋಬೇಕು, ಅಂದರೆ ಮಾತ್ರ ನೀಟ್ ಫಿನಿಶಿಂಗ್ ಬರುತ್ತೆ. ಇವಾಗ ಲಾಕ್ ಮಾಡ್ಕೋತೀನಿ. ಒಂದು ಎರಡರಿಂದ ಮೂರು ನಾಲ್ಕು ಸಾರಿ ಲಾಕ್ ಮಾಡ್ಕೋಬೇಕು, ಇಲ್ಲಾಂದರೆ ಈ ಥರ ಕೂಡ ಮಾಡ್ಕೋಬೋದು, ಯಾವುದೇ ಕಾರಣಕ್ಕೂ ಬಿಚ್ಕೊಳ್ಳೋದಿಲ್ಲ. ನೋಡಿ, ಈ ಥರ ಬಂತು. ಇವಾಗ ಒಂದೆರಡು ಬೀಡಿಂದ ಈ ಥರ ನೀಡಲ್ನ ಹೊರಗಡೆ ತೆಗೆದು ಥ್ರೆಡ್ನ ಕಟ್ ಮಾಡ್ಕೋಬೇಕು. ನೋಡಿ ಫ್ರೆಂಡ್ಸ್, ತುಂಬಾ ಚೆನ್ನಾಗಿ ಬಂದಿದೆ ಡಿಸೈನು. ನೀವು ಒಮ್ಮೆ ಟ್ರೈ ಮಾಡಿ. ಇನ್ನೊಂದು ಹಾಕಿ ತೋರಿಸ್ತೀನಿ ನೋಡಿ ಪಕ್ಕದಲ್ಲೇ.
ಓಕೆ ನೋಡಿ ಫ್ರೆಂಡ್ಸ್, ಈ ಡಿಸೈನ್ ಹೇಗಿದೆ ಅಂತ ನನಗೆ ಕಮೆಂಟ್ ಮುಖಾಂತರ ತಿಳಿಸಿ. ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ. ಈ ಡಿಸೈನ್ಗೆ ಪ್ರೈಸ್ ಬಂದು ಟೂ ಫಿಫ್ಟಿಯಿಂದ ತ್ರೀ ಹಂಡ್ರೆಡ್ವರೆಗೂ ಚಾರ್ಜ್ ಮಾಡ್ಕೋಬೋದು. ನಿಮ್ಮ ಪ್ಲೇಸ್ ಮೇಲೆ ಡಿಪೆಂಡ್ ಆಗಿರುತ್ತೆ. ಕಲರ್ ಕಾಂಬಿನೇಷನ್ ಕೂಡ ಸೀರೆಗೆ ಮ್ಯಾಚ್ ಆಗೋ ಥರ ನೋಡಿ ಮಾಡ್ಕೋಬೋದು. ಪಲ್ಲು ಅಪೋಸಿಟ್ ಆಗಿ ಹಾಕಿದರೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಬಿಗಿನರ್ಸ್ ಇರೋರು ಈ ಥರ ಡಿಸೈನ್ಗಳನ್ನು ಟ್ರೈ ಮಾಡಿ ಬೇಗನೆ ಕುಚ್ಚು ಹಾಕೋದನ್ನು ಕಲಿಬೋದು ನೀವು. ಹಾಗೆ ಕುಚ್ಚು ಹಾಕಲಿಕ್ಕೆ ನೂರೈವತ್ತೆಳೆ ತೊಗೊಂಡಿದ್ದೀನಿ ಕೆಳಗಡೆ ಟೆಸಲ್ಸ್ನ ರೆಡಿ ಮಾಡಲಿಕ್ಕೆ. ನೆಕ್ಸ್ಟ್ ಡಿಸೈನ್ನ ಕಂಟಿನ್ಯೂ ಆಗಿ ತೋರಿಸ್ತಾ ಇದ್ದೀನಿ, ಸ್ಕಿಪ್ ಮಾಡಬೇಡಿ, ಕೊನೆವರೆಗೂ ನೋಡಿ. ಓಕೆ, ಈ ಡಿಸೈನ್ಗೆ ನಾನು ನೋಡಿ ನಾರ್ಮಲ್ ನೀಡಲ್ಗೆ ಕಾಟನ್ ಥ್ರೆಡ್ನ ಪೋಣ್ಸ್ ಇಟ್ಕೊಂಡಿದ್ದೀನಿ. ಸ್ಟಾರ್ಟ್ ಮಾಡ್ಕೊಳ್ಳೋಣ. ಮೊದಲು ನೀಡಲ್ನ ಚುಚ್ಚಿ ಮೇಲೆ ತರ್ತೀನಿ. ಒಂದು ಎರಡು ಮೂರು ಸಾರಿ ಈ ಥರ ಮಾಡ್ಕೊಳ್ಳಿ ಲಾಕು. ನಾನಿಲ್ಲಿ ಪ್ರತಿಯೊಂದು ಕುಚ್ಚು ಕೂಡ ಎರಡೆರಡು ಹಾಕಿ ತೋರಿಸಿದ್ದೀನಿ. ನೀವು ಸೀರೆಗೆ ಹಾಕ್ತಿದ್ರೆ ಪೂರ್ತಿ ಸೀರೆ ಇದೇ ಥರ ಕಂಟಿನ್ಯೂ ಮಾಡಿ. ಓಕೆ ನೋಡಿ, ಈ ಥರ ಬೀಡ್ಸ್ ತೊಗೊಂಡಿದ್ದೀನಿ. ಕ್ರೀಮ್ ಕಲರ್ ಬೀಡಿದೆ, ಮುತ್ತು ಅಂತೀವಲ್ಲ ಅದು, ಆ ಬೀಡ್ಗಳನ್ನು ತೊಗೊಂಡಿದ್ದೀನಿ. ಹಾಗೆ ಒಂದು heart shape bead gold colour. ಅದಾದಮೇಲೆ ಮತ್ತೊಂದು ಸೇಮ್ ಮತ್ತೆ ಅದೇ ಇದೇ ಬೀಡನ್ನ ಆ್ಯಡ್ ಮಾಡ್ಕೊಂಡಿದ್ದೀನಿ. ಎರಡು ಈ ಬೀಡ್ಗಳು, ಮುತ್ ಮುತ್ತುಗಳು ಎರಡು, ಒಂದು heart bead, heart shape bead. Okay ನೋಡಿ, ಈ ಥರ ರಿಂಗ್ ಬೀಡ್ಗೆ ಮೊದಲೇ ಕುಚ್ಚನ್ನ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇದನ್ನು ಕೂಡ ಯಾವ ಥರ ಹಾಕಬೇಕಂತ ಆಲ್ರೆಡಿ ನಾನು ಅಪ್ಲೋಡ್ ಮಾಡಿದ್ದೀನಿ. ನೋಡಿ, ಈ ಹೋಲ್ನಿಂದ ಈ ಥ್ರೆಡ್ನ ಸಾರಿ ನೀಡಲ್ನ ಹೊರಗಡೆ ತೆಗೀರಿ. ಮತ್ತೆ ಒಂದು ಸೇಮ್ ಬೀಡನ್ನ ಹಾಕ್ತೀನಿ. ಈ ಬೀಡು ಈ ಬೀಡ್ ಹಾಕ್ಕೊಂಡ್ಮೇಲೆ ಮತ್ತೆ ರಿಂಗ್ ಬೀಡ್ ಒಳಗಡೆಯಿಂದ ಹೋಲ್ ಇರುತ್ತಲ್ಲ, ಅದರ ಒಳಗಡೆಯಿಂದ ನೀಡಲ್ನ ಹೊರಗಡೆ ತೆಗಿಬೇಕು. ಮತ್ತೆ ಇಲ್ಲಿಂದ ನೆಕ್ಸ್ಟ್ ಮೇಲ್ಗಡೆ ಮೂರು ಬೀಡ್ಗಳಿಂದ ಹೊರಗಡೆ ತೆಗಿಬೇಕಾಗತ್ತೆ ನೀಡಲ್. ಈ ಥರ ನೋಡಿ, ಈ ಥರ ಮಾಡ್ಕೋಬೇಕು. ಈ ಥರ ಮಾಡಿಕೊಂಡು ಸೀರೆಗೆ ಲಾಕ್ ಮಾಡ್ಕೊಳ್ಳಿ. ಮತ್ತೆ ಸೀರೆಗೆ ಲಾಕ್ ಮಾಡ್ಕೋತೀನಿ. ಒಂದು ಮೂರರಿಂದ ನಾಲ್ಕು ಸರಿ ಲಾಕ್ ಮಾಡ್ಕೊಳ್ಳಿ. ಇಲ್ಲ ಅಂದರೆ ಈ ಥರ ಬ್ಯಾಕ್ ಸೈಡಿಂದ ಮೇಲ್ಗಡೆ ತಂದು ಒಂದು ಮೂರರಿಂದ ನಾಲ್ಕು ಸರಿ ಈ ಥರ ಸೂಜಿಗೆ ಥ್ರೆಡ್ನ ಸುತ್ತಿ ಈ ಥರ ತೆಗಿಬೇಕು ಹೊರಗಡೆ. ಟೈಟಾಗಿ ಲಾಕ್ ಆಗುತ್ತೆ. ಅದಾದಮೇಲೆ ಮೇಲ್ಗಡೆ ಒಂದು ಎರಡು ಮೂರು ಬೀಡಿಂದ ಈ ಥರ ಹೊರಗಡೆ ನೀಡಲ್ನ ಹಾಕಿ ಹೊರಗಡೆ ಥ್ರೆಡ್ನ ತೆಗೆದು ಕಟ್ ಮಾಡ್ಕೊಂಡ್ಬಿಡಿ. ಓಕೆ ಫ್ರೆಂಡ್ಸ್, ನೋಡಿ ಈ ಥರ ಬಂದಿದೆ ಡಿಸೈನು. ಇನ್ನೊಂದು ಹಾಕಿ ತೋರಿಸ್ತಿದ್ದೀನಿ ನೋಡಿ. ಓಕೆ ಫ್ರೆಂಡ್ಸ್, ನೋಡಿ ಎರಡು ಕುಚ್ಚುಗಳನ್ನು ಹಾಕಿ ತೋರಿಸ್ತಾ ಇದ್ದೀನಿ. ಕುಚ್ಚು ಕಟ್ಟಲಿಕ್ಕೆ ನೂರ ಐವತ್ತೇಳು ದಾರ ತೊಗೊಂಡಿದ್ದೆ. ಈ ಡಿಸೈನ್ಗೆ ಪ್ರೈಸ್ ಬಂದು ಟೂ ಫಿಫ್ಟಿಯಿಂದ ತ್ರೀ ಹಂಡ್ರೆಡ್ವರೆಗೂ ಮಾಡ್ಕೋಬೋದು. ನಿಮ್ಮ ಪ್ಲೇಸ್ ಮೇಲೆ ಡಿಪೆಂಡ್ ಆಗಿರುತ್ತೆ. ಇವತ್ತು ತೋರಿಸಿರೋ ಈ ಮೂರು ಡಿಸೈನ್ಗಳು ಹೇಗಿದೆ ಅಂತ ಕಮೆಂಟ್ ಮುಖಾಂತರ ತಿಳಿಸಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಹಾಗೆ ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಿ.
ಈ ವಿಡಿಯೋನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ ಆಲ್ ಅನ್ನೋ ಆಪ್ಷನ್ನ ಸೆಲೆಕ್ಟ್ ಮಾಡಿಕೊಂಡ್ರೆ ನಾನು ವಿಡಿಯೋ ಹಾಕಿದ ತಕ್ಷಣ ಮೊದಲು ನಿಮಗೆ ನೋಟಿಫಿಕೇಷನ್ ಬಂದು ತಲುಪುತ್ತೆ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿದ್ದಕ್ಕೆ thank you friends, thank you for watching.